ಪೌರ ಕಾರ್ಮಿಕರಿಂದಲೇ ಕಾರವಾರವು ಸ್ವಚ್ಛ ನಗರವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಹೇಳಿದರು.
ನಗರದ ಟ್ಯಾಗೋರ್ ಕಡಲ ತೀರದಲ್ಲಿನ ಮಕ್ಕಳ ಉದ್ಯಾನವನದಲ್ಲಿ ಮಂಗಳವಾರ ನಡೆದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪೌರಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರವಾರ ನಗರವು ಸ್ವಚ್ಛತೆಯ ದೃಷ್ಟಿಯಿಂದ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಇಲ್ಲಿನ ಪೌರಕಾರ್ಮಿಕರೇ ಕಾರಣ. ಬೆಳಗಾಗುವುದರೊಳಗೆ ನಗರವನ್ನ ಸ್ವಚ್ಛ ಮಾಡುವ ಅವರನ್ನು ಯೋಧರಂತೆ ಸ್ಮರಿಸಬೇಕು. ಕೋವಿಡ್ ಸಂದರ್ಭದಲ್ಲಿ ಅವರು ಶವಗಳನ್ನು ಕೂಡ ಅಂತ್ಯ ಸಂಸ್ಕಾರ ಮಾಡಿ ಮಾನವೀಯತೆ ಮೆರೆದಿದ್ದಾರೆ ಎಂದರು. ನಗರಸಭೆಯ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಮಾತನಾಡಿ, ಪೌರಕಾರ್ಮಿಕರು ಸರ್ಕಾರದ ಸೌಲಭ್ಯಗಳನ್ನು ಉಪಯೋಗಿಸಿಕೊಂಡು ತಮ್ಮ ಮಕ್ಕಳು ಮುಂದೆ ಪೌರಕಾರ್ಮಿಕರಾಗದಂತೆ ನೋಡಿಕೊಳ್ಳಬೇಕು. ಸದ್ಯ ಸರ್ಕಾರದಿಂದ ಗುತ್ತಿಗೆ ಪೌರಕಾರ್ಮಿಕರನ್ನು ಕಾಯಂಗೊಳಿಸುವ ಪ್ರಕ್ರಿಯೆ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಪೌರಕಾರ್ಮಿಕರು ಕಾಯಮಾತಿಯಾಗುತ್ತದೆ. ಕೋವಿಡ್ ಸಂದರ್ಭದಲ್ಲಿ ಎಲ್ಲವೂ ಬಂದ್ ಇದ್ದ ಸಂದರ್ಭದಲ್ಲಿಯೂ ಪೌರಕಾರ್ಮಿಕರು ಜೀವದ ಹಂಗು ತೊರೆದು ಕಾರ್ಯನಿರ್ವಹಿಸಿದ್ದು ಅವರ ಸೇವೆ ಬಹುಮುಖ್ಯ ಎಂದರು. ಇಂದೋರ್ ಪ್ರವಾಸದಲ್ಲಿ ಗಮನಿಸಿದಂತೆ ಕಾರವಾರದಲ್ಲೂ ಸಹ ಪೌರಕಾರ್ಮಿಕ ರಿಯಲ್ ಹೀರೋ ಎಂದು ಬಿಂಬಿಸುವ ಮೂರ್ತಿಯೊಂದನ್ನು ಸ್ಥಾಪಿಸುವ ಕಾರ್ಯವಾಗಬೇಕು ಎಂದರು. ಪೌರ ಸೇವಾ ನೌಕರರ ಸಂಘದ ಅಧ್ಯಕ್ಷ ಶಂಕರ ಚಲುವ ಶಿರ್ಸಿಕರ್ ಮಾತನಾಡಿ, ಪೌರಕಾರ್ಮಿಕ ಕಾಯಂ ನೇಮಕಾತಿ ಪ್ರಕ್ರಿಯೆ ಆದಷ್ಟು ಶೀಘ್ರದಲ್ಲಿ ಆಗುವಂತೆ ಕ್ರಮ ಕೈಗೊಳ್ಳಬೇಕು. ಈ ಹಿಂದೆ ಹಲವು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ನಡೆಸಿದ ಮುಷ್ಕರಕ್ಕೆ ಪ್ರತಿಯಾಗಿ ಸರ್ಕಾರವು ನಮ್ಮ ಕೆಲವು ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಿದೆ. ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ಮೂವತ್ನಾಲ್ಕು ಮನೆಗಳು ನಿರ್ಮಾಣವಾಗಬೇಕಿದ್ದು, ಸದ್ಯ ಹದಿನಾರು ಮನೆಗಳು ಮಾತ್ರ ನಿರ್ಮಾಣವಾಗಿದ್ದು, ಆಯುಕ್ತರು ಮುತುವರ್ಜಿ ವಹಿಸಿ ಉಳಿದ ಹದಿನೆಂಟು ಮನೆಗಳನ್ನು ಆದಷ್ಟು ಶೀಘ್ರ ನಿರ್ಮಾಣವಾಗುವಂತೆ ನೋಡಿಕೊಳ್ಳಬೇಕು ಎಂದರು. ಪೌರಕಾರ್ಮಿಕ ವಿಜಯ್ ಮಾತನಾಡಿ, ಇಂದೋರ್ ಪ್ರವಾಸಕ್ಕೆ ಪೌರಕಾರ್ಮಿಕರನ್ನು ಕರೆದೊಯ್ದ ಸಂದರ್ಭದಲ್ಲಿ ಸ್ವಚ್ಛತೆಯ ಬಗ್ಗೆ ಪೌರಕಾರ್ಮಿಕರಿಗಿಂತ ಸಾರ್ವಜನಿಕರೇ ಹೆಚ್ಚು ಆಸಕ್ತಿಯನ್ನು ವಹಿಸಿದ್ದು, ಇದು ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಲು ನೆರವಾಗಿದೆ ಎಂದರು.
ಆದರೆ ನಿಮ್ ಕೂಡ ನಿಮ್ಮ ಮಕ್ಕಳ ಭವಿಷ್ಯ ಕೂಡ ನಿಮ್ಮ ಕೈಯಲ್ಲಿದೆ. ನಾವು ಇವತ್ತು ಹೇಳ್ಬೇಕಾಗ್ತದೆ, ಯಾಕಂದ್ರೆ ಸರ್- ಸರ್ಕಾರದ ಸುತ್ತಲ ಪ್ರಕಾರ ಬಹಳಷ್ಟು ಸ್ಕೀಮ್ಸ್ಗಳು ಇದ್ದಾರೆ. ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಭವಿಷ್ಯ ಬಗ್ಗೆ ನೀವಂತೂ ಈ ನಿಮ್ಮ ಭವಿಷ್ಯವನ್ನು ನಮ್ಮ ನಗರಸಭೆ ಬೆನ್ನೆಲುಬಾಗಿ ಸೌಲಭ್ಯ ಇದೆ. ಅದೇ ರೀತಿಯಲ್ಲಿ ಅದೇ ತರ್ಕೊಂಡು ಮುಂದಿನ ದಿವಸ ನಿಮ್ಮ ಮಕ್ಕಳಿಗೆ ಪೌರಕಾರ್ಮಿಕ ಆಗ್ಲಿಕ್ಕೆ ಅವಕಾಶ ಮಾಡಬಾರ್ದು. ಅದು ಮುಂದಿನ ದಿವಸದಲ್ಲಿ ನಿಮ್ಮ ಪ- ಮಕ್ಕಳನ್ನು ಒಳ್ಳೆ ರೀತಿಯಿಂದ ಪೋ ನಮ್ಮ ನಗರಸಭೆಯ ಆಮ್, ಪೌರಾಯುಕ್ತ ಆಗಬೇಕು, ಯಾವುದೇ ಇಂಜಿನಿಯರ್ ಆಗ್ಬೇಕು, ಇಲ್ಲಾಂದ್ರೆ I S I P S ಅಧಿಕಾರಿ ಆಗ್ಬೇಕಂತ ನಾವು ಭಾಷಿಸ್ಬೇಕಾಗ್ತದೆ ನಿಮ್ಗೆ. ಯಾಕಂದ್ರೆ ಇಂಥ ಸರ್ಕಾರ ಏನ್ ನಿಮ್ಗೆ ಸೌಲಭ್ಯ ಕೊಟ್ಟಿದ್ರೆ ಆ ಸೌಲಭ್ಯ.
ಪೌರ ಕಾರ್ಮಿಕರನ್ನ ನಾವು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ ಮೇಲೆ ಅಪಾರವಾದ ಭರವಸೆ ಈ ನಗರಸಭೆ ಹಾಗೂ ಆ, ಕೌನ್ಸಿಲರ್ಗಳು ಇಟ್ಟುಕೊಂಡಿದ್ದಾರೆ. ಆ ಭರವಸೆ ಪೂರೈಸಬೇಕಾಗಿದ್ದು ನಮ್ಮ ಒಂದು ಕರ್ತವ್ಯ. ನಮ್ಮಲ್ಲಿ ಲೋಪದೋಷ ಇದೆ ಎನ್ನುವುದಾಗಿ ನಾನು ಹೇಳ್ತಾ ಇಲ್ಲ. ಆದರೆ ನಮ್ಮ ಪೌರ ಕಾರ್ಮಿಕರು ಹೆಚ್ಚಿನ ರೀತಿ ಇದು ನಮ್ಮ ನಮ್ಮ ನಗರಸಭೆ, ನಮ್ಮ ಕಾರವಾರ ಎಂಬುದಾಗಿ ನಾವು ಕೆಲಸದಲ್ಲಿ ಸರಿಯಾಗಿ ತೊಡಗಿಸಿಕೊಂಡು ಕೆಲಸ ಮಾಡಿದರೆ ಮಾತ್ರ ನಾವು ಕೆಲಸ ಮಾಡಿದ್ವಿ. ಯಾಕೆಂದ್ರೆ ಅಧ್ಯಕ್ಷರು, ಪೌರಾಯುಕ್ತರು ಹಾಗೂ ಜನಪ್ರತಿನಿಧಿಗಳು ಈ ಮುನ್ಸಿಪಾಲಿಟಿಗೆ ಫೌಂಡೇಶನ್.
ಅವ್ರು ಮೇಲೆ ಫೌಂಡೇಶನ್, ಆದರೆ ನಗರಕ್ಕೆ ಸೌಂದರ್ಯ ಕೊಡುವವರು ಪೌರ ಕಾರ್ಮಿಕರಾಗಿದ್ದಾರೆ. ಅದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಕೆಲಸ ಈ ಕಾರವಾರಕ್ಕೆ, ನಮ್ಮ ಮುನ್ಸಿಪಾಲ್ಟಿಗೆ.
ತಾವು ತಮ್ಮ ಹೆಲ್ತ್ ಅನ್ನು ನೋಡ್ಕೊಳ್ಬೇಕು ಫಸ್ಟ್. ಪೌರ ಕಾರ್ಮಿಕರು ಅಂದ್ರೆ ನಾವು ನೋಡಿದ್ದೇವೆ, ಇವತ್ತು ಡೋರ್ ಟು ಡೋರ್ ಕಲೆಕ್ಷನ್ಗೆ ಯಾರು ಬರ್ತಾರೆ, ಅದ್ರ ಜೊತೆ ಗಾಡಿ ಒಳಗೆ ಒಬ್ರು ಲೇಡಿ ಅವ್ರ ಜೆಂಟ್ಸ್ ಇರ್ತಾರೆ, ಮೇಲ್ ಫಿಮೇಲ್ ಇರ್ತಾರೆ. ನಮ್ಗೆ ನೋಡಿದ್ರೆ ಕಸ ಕೊಡುವಾಗ ಬಹಳಷ್ಟು ಸರ್ ಬೇಜಾರ್ ಕಾಣ್ತದೆ. ಯಾಕಂದ್ರೆ ನಾವು ಇಂದೂರಲ್ಲಿ ಏನ್ ನೋಡಿದೇವೆ, ಬರೇ ಒಂದು ರಿಕ್ಷಾಲಿ ಎರಡು ಕಂಟೈನರ್ ಮಾಡಿದ್ದಾರೆ. ಆ ಕಂಟೈನರ್ ಅಲ್ಲಿ ಯಾರ್ದು ಕಸ ಇದೆ, ಕಸ ನಮ್ದು, ಅದು ನಮ್ದು ಕಸ ಇದ್ದಿದ ಮೇಲೆ ನಮ್ ಜವಾಬ್ದಾರಿ. ನಾವೇನ್ ತಿಳ್ಕೊಳ್ತೇವೆ, ಅವ್ರು ಕಸ ತಗೊಳ್ಳಿಕ್ ಬರ್ತಿ ಬಂದಿದ್ದಾರೆ ಅಂತ. ಅವ್ರು ಬರ್ಲಿಲ್ಲ, ನಾವು ಕಸ ಮಾಡಿದಕ್ಕೆ ಅವ್ರು ಬರ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಪೌರಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ನಡೆಯಿತು. ಸ್ಥಾಯಿ ಸಮಿತಿ ಅಧ್ಯಕ್ಷೆ ಮಾಲಾ ಹುಲಸ್ವಾರ್, ನಗರಸಭೆ ಆಯುಕ್ತ ಜಗದೀಶ್ ಹುಲಗೆಜ್ಜಿ, ಕಮ್ಯುನಿಟಿ ಮೊಬಲೈಸರ್ಗಳು, ನಗರಸಭೆಯ ಸಿಬ್ಬಂದಿ ಹಾಗೂ ಪೌರಕಾರ್ಮಿಕರು ಇದ್ದರು. Canara plus news, Karwar.